ಈಗ ರಜತ್ಗೆ ಹೊಡೆಯಲು, ರಜತ್ಗೆ ಸೋಲಿಸಲು ಟಕ್ಕರ್ ಕೊಡೋಕೆ ಬಂದಿರುವಂತದ್ದು Chaitra Kundapura. ಎಸ್ ಹೌದು, ಬಾಯ್ಸ್ ವರ್ಸಸ್ ಗರ್ಲ್ಸ್ ಅಂತ ಹೊಸ ರಿಯಾಲಿಟಿ ಶೋ ಸ್ಟಾರ್ಟ್ ಆಗಿದೆಯಲ್ಲ, ಇದಕ್ಕೆ ಚೈತ್ರ ಅವರು ಕೂಡ ಎಂಟ್ರಿ ಕೊಟ್ಟಿದ್ದಾರೆ. ಬಟ್ ಯಾರಿಗೂ ಕೂಡ ಗೊತ್ತಿರಲಿಲ್ಲ ಚೈತ್ರ ಅವರು ಎಂಟ್ರಿ ಕೊಡ್ತಾರೆ ಅಂತ. ಎಲ್ರಿಗೂ ಕೂಡ ಆಶ್ಚರ್ಯ ಆಗಿದೆ ಚೈತ್ರ ಅವ್ರು ಬಂದಿದ್ದು. Rajath ಅವ್ರು ಬರ್ತಾರೆ, Rajath ಬಳಿಕ ಚೈತ್ರ ಅವ್ರನ್ನ ಕರೆಸ್ತಾರೆ. ಒಂದು ಸ್ಪೆಷಲ್ ಗೆಸ್ಟ್ ಅಂತ ಎಲ್ಲರೂ ಕೂಡ ಅನ್ಕೊಂಡ್ರೆ ಅವರು ಕೂಡ ಕಂಟೆಸ್ಟೆಂಟ್ ಅಂತೆ. ಎಲ್ರಿಗೂ ಆಶ್ಚರ್ಯ ಆಗುತ್ತೆ. ಇನ್ನು ಹನುಮಂತುಗೆ ಆಗಿರ್ಬೋದು, ಧನರಾಜ್ ಅವ್ರಿಗೂ ಕೂಡ ಇಲ್ಲಿಗೂ ಕೂಡ ಬಂದ್ಬಿಟ್ರೆ ಕಾಟ ಕೊಡಕ್ಕೆ ಅಂತ ಎಲ್ಲರೂ ಕೂಡ ಮಾತನಾಡ್ಕೋತಾರೆ. ತುಂಬಾ ಅದ್ಭುತವಾದಂತ ವ್ಯಕ್ತಿತ್ವ ಉಳ್ಳಂತವರು Chaitra Kundapura. ಎಸ್ ಹೌದು, Chaitra Kundapura ಇದೀಗ ಬಾಯ್ಸ್ ವರ್ಸಸ್ ಗರ್ಲ್ಸ್ಗೆ ಎಂಟ್ರಿ ಕೊಟ್ಟಿದ್ದು. ನೋಡ್ಬೇಕು ಯಾವ ರೀತಿ ಆಟವಾಡ್ತಾರೆ, ಏನ್ ಕತೆ ಅಂತ. ಯಾಕಂದ್ರೆ ತುಂಬಾ ಜನರಿಗೂ ಕೂಡ ಇಷ್ಟ Chaitra Kundapura. ಬಿಗ್ ಬಾಸ್ ಮನೆ ಒಳಗಡೆ ಸೆನ್ಸೇಷನ್ ಆಗಿದ್ದಂಥವ್ರು ಪ್ರತಿಯೊಬ್ಬರಿಗೂ ಸಹ ಗೊತ್ತಿದೆ. ಇದೀಗ ಬಿಗ್ ಬಾಸ್ ಮನೆಯಿಂದ ಆಚೆ ಬಂದ ಮೇಲಂತೂ ಕಂಪ್ಲೀಟ್ ಆಗಿ ಈಗ ಬಾಯ್ಸ್ ವರ್ಸಸ್ ಗರ್ಲ್ಸ್ಗೆ ಬರ್ತಾರೆ. ಮುಂದಿನ ವಾರದಿಂದ ಟಾಸ್ಕ್ ಯಾವ ರೀತಿ ಇರುತ್ತೆ, ಯಾವ ರೀತಿ ಪರ್ಫಾರ್ಮೆನ್ಸ್ಗಳನ್ನ ನೀಡ್ತಾ ಹೋಗ್ತಾರೆ ಕಾದು ನೋಡ್ಬೇಕಿದೆ. ಸುದೀಪ್ ಸರ್ಗೂ ಕೂಡ ಆಶ್ಚರ್ಯ ಆಯಿತು ಚೈತ್ರ ಅವರು ಮತ್ತೊಂದು ರಿಯಾಲಿಟಿ ಶೋಗೆ ಸೆಲೆಕ್ಟ್ ಆಗಿರುವಂತದ್ದು. ಹೌದು, ಯಾರು ಕೂಡ ನಿರೀಕ್ಷೆ ಮಾಡಿರ್ಲಿಲ್ವಲ್ಲ, ಸೊ ಹಾಗಾಗಿ ಯಾರಿಗೂ ಕೂಡ ಒಂದು ಅಂದಾಜು ಕೂಡ ಇರಲಿಲ್ಲ ಚೈತ್ರ ಅವರು ಈ ಒಂದು ರಿಯಾಲಿಟಿ ಶೋಗೆ ಬರ್ಬೋದು ಅಂತ. Rajath ಅವರು ಬರ್ತಾರೆ ಅಂತ ಗೊತ್ತಿತ್ತು, ಆದ್ರೆ ಚೈತ್ರ ಅವರ ನಿರೀಕ್ಷೆ ಖಂಡಿತವಾಗಿಯೂ ಕೂಡ ಯಾರಿಗೂ ಇರಲಿಲ್ಲ. ಸೊ ಹೀಗಾಗಿ ಎಲ್ರಿಗೂ ಕೂಡ ಕುತೂಹಲ ಮತ್ತೆ ಆಶ್ಚರ್ಯ.